ಗೇಮ್ ಆಡಬೇಕು, ಗೇಮ್ ಆಡಬೇಕು. ಆಯಕ್ಕ ನಮನಕ್ಕ, ಊಟ ಮಾಡಿದ್ರ? ಊಟ ಮಾಡಿದ್ರ ಅಕ್ಕ? ಮದ್ವೆಗೆ ಹೋಗಿದ್ ಬಂದ್ರ ಅಕ್ಕ? ಧನ್ಯವಾದಗಳು ಕಣಕ್ಕ. ನಮನಕ್ಕ ಧನ್ಯವಾದ. ಹೇಗಿದ್ದೀರಾ? ಏನದು? ಎಸ್ I I I ನಮನಕ್ಕ ಗೇಮ್ ಆಡ್ತಾವ್ನಿ ನಮನಕ್ಕ. ನಮನಕ್ಕ ಗೇಮ್ ಆಡ್ತಾವ್ನಿ. ಇದು ಯಾರ್ಯಾರು ಬರ್ತಾನೆ ಇಲ್ಲ ಇದು. ಐ ಏನಿದು? ಗೇಮ್ ಆಡ್ತಾವ್ನಿ ಬನ್ನಿ. ಯಾರು ಬಾಲಾಜಿ? ಏನ್ ಯಾನು ಬರ್ತಾನೆ ಇಲ್ವಲ್ಲಪ್ಪ ಇದು. ಈ ಗೊಂಬ ಸಿಗಾಕಂದ ಎಷ್ಟಾಗ ಹೋಯ್ತಿಲ್ಲ. ಓ ಗೊಂಬ, ಓ ಗೊಂಬ, ಸ್ಟಕ್ ಹೋಯ್ತಿಲ್ಲ ಫಸ್ಟ್ ಗೇಮ್. ಅಯ್ಯೋ ಪರವಾಗಿಲ್ಲ ಕಣವ್ವ, ಪರವಾಗಿಲ್ಲ brother. Supporting message, supporting message ಹಾಕಿ ಹಾಕಿ. ಮೋನೋ ಆಗ್ಲಿ ಪಟಾಪಟ್ನ ಚಾನಲ್. ಸಪೋರ್ಟಿಂಗ್ ಮೆಸೇಜ್ ಹಾಕೋರ ಅಣ್ಣ.
ಧನ್ಯವಾದಗಳು, ಧನ್ಯವಾದಗಳು. ಅವರಿಗೆ ಬ್ಲೂ ಕೊಡು, ಚಾನಲ್ ಇದೆ. ಕೊಟ್ಟೆ ಕಣಕ್ಕ, ಬ್ಲೂ ಕೊಟ್ಟೆ ಕಣಕ್ಕ, ಕೊಟ್ಟೆ ಕಣಕ್ಕ, ಕಲರ್ ಕೊಟ್ಟೆ ಕಣಕ್ಕ. ಮೆಸೇಜ್ ಹಾಕಿ ಬ್ರದರು. ಸೂಪರ್, ಧನ್ಯವಾದಗಳು ಬ್ರದರ್. ಸೂಪರ್ live. ಹಾ ಹೌದು brother. Live live super live supporting message ಆಗ್ತಾವ್ರೆ ನಮ್ಮ ಬ್ರದರ್. ಆಯ್ ಆಯ್. ಮತ್ತೆ ಇನ್ನೇನ್ ಸಮಾಚಾರ ನಮನಕ್ಕ? ಮತ್ತೆ ಬ್ರದರ್ ಏನ್ ಸಮಾಚಾರ? ನಿಮ್ಮ ಹೆಸರೇನ್ ಬ್ರದರ್? ನಿಮ್ಮ ಹೆಸರು? ಬಿಜಾಪುರ ಕನೆಕ್ಟ್ ಆಗಿ ರಿಟರ್ನ್ ಮಾಡುತ್ತೇನೆ. ಹಾ ಹೌದೌದು. Nice live, cute live. Okay sister. ಹ್ಮ್ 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 ಹ್ಮ್. Fan ತಿರುಗುತ್ತಿದೆ ಅವ್ವ, ತಿರುಗುವ ಫ್ಯಾನು ತಿರುಗುತ್ತಿದೆ. Thank you, thank you. Daily live, daily live ಮಾಡ್ಬೇಕು ಕಣಕೇನೋ. ಒಂದ್ ಸತಿ ಎರಡ್ ಸತಿ ಒಂದ್ ಜನಕ್ಕೊಂದು ಒಂದು ಆದಷ್ಟು ವಿಡಿಯೋಗಳು ಹಾಕ್ಬೇಕು. ವಾಚ್ ಅವರ್ ಈಗ ಬಂದದ ಒಂದು ಐದು ಸಾವಿರ ಆಗದ ವಾಚ್ ಅವರ್. ಹದಿನೇಳು ಹದಿನೇಳು ಅವರ್ ಹದಿನೇಳು ಅವರ್ ಆಗ್ಬಿಟ್ಟದ ವಾಚ್ ಅವರ್. ಡೈಲಿ ಏನ್ ಮಿಸ್ ಮಾಡ್ಬಿಡ್ಬೇಕಪ್ಪ. ಒಂದು ಎರಡು ವಿಡಿಯೋ ಹಾಕೊಂಡು ಲೈವ್ ಮಾಡಿಸ್ಬೇಕು. ಆಗ ದುಡ್ಡು ಬತ್ತ ಒಂದ್ ಕೋಟಿ ತಕ್ಕಂದು ಅಗ್ರಿಕಲ್ಚರ್ಲಿ ಭಾಳ ಹಾಕ್ಬಿಡ್ತೀನಿ. ಮುಖ ತೋರಿಸು, ಮುಖ ತೋರಿಸ್ಬೇಕು. ಅಯ್ಯೋ ತಲಾ ಬಚ್ಚಿಲ್ಲ ಕಣಕ್ಕ, ಆಮೇಲೆ ತೋರಿಸ್ತೀನಿ. ಸರಿಯಾಗಿ ಲೈವ್ ಮಾಡು, ಜನ ಬರ್ತಾರೆ. ಅಯ್ಯೋ ಜನ ಈಗ ಆಗಲ್ಲ ಕಣಕ್ಕ, ನಾನು ಆಮೇಲೆ ಲೈವ್ ಮಾಡ್ತೀನಿ. ಈಗ ನಿದ್ದೆಗಣ್ಣು ಕಣಕ್ಕ, ಈಗ ನಿದ್ಗಣ್ಣು, ಆಮೇಲೆ ಲೈವ್ ಮಾಡ್ತೀನಿ. Sister gift done. ನೀವು ಕಮೆಂಟ್ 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 ಹಾಕುವ, ನಾನು ರಿಟರ್ನ್ ಸಬ್ಸ್ಕ್ರೈಬ್ ಮಾಡ್ತೀನಿ. ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡುವಿ. ಓಕೆ, ರಿಟರ್ನ್ ಮಾಡುತ್ತೇನೆ. Super super, thank you super.
Super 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 supporting message super ಆಗ್ತಾ ಅವರೇ ನಮ್ಮ ಏನಿದು ಬಿಜ ಬಿಜಾಪುರ ಕಣವ, ಬಿಜಾಪುರ ಬಿಜಾಪುರ. ಬನ್ನಿ ಬನ್ನಿ ಬ್ರದರ್ಸ್, ಯಾರೆಲ್ಲ ಇದ್ದೀರಾ ಬನ್ನಿ. ಕಾಫಿ ಆಯ್ತಾ, ಊಟ ಆಯ್ತಾ? ಯಾರೆಲ್ಲ ಇದ್ದೀರಾ? ಶೇರ್ ಮಾರ್ಕೆಟ್ ಇಳಿದೋಗ್ಬಿಡುತ್ತೆ. Super super Kannada super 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 three four super ಕಣಕ. ಓಹ್ ಒಂಬತ್ತು, ಓಹೋ ಒಂಬೈನೂರು ಜನ ಬಂದವ್ರೆ. ಬನ್ನಿ ಬನ್ನಿ ಬ್ರದರ್ಸ್, ಎಲ್ಲ ಹೇಗಿದ್ದೀರಾ? ಡೆವಿಲ್ ಸಿನಿಮಾ ನೋಡಿದ್ರ? ಹೇಗಿದೆ ಫಿಲಮು? ನಾನು ನಾಳೆ ಹೋಗ್ತಾ ಇದ್ದೀನಿ ಫಿಲಮ್ಗೆ, ಬನ್ನಿ ಎಲ್ಲ ಕೂತ್ಕೊಂಡು ಒಟ್ಟಿಗೆ ನೋಡೋಣ. ಓಕೆ, ನಾಳೆ ಮಾತ್ರ ಥಿಯೇಟ್ರಲ್ಲಿ ಹಬ್ಬ ಹಬ್ಬ ಮಾಡ್ಬಿಡ್ತೀನಿ. ನಾಳೆ ಮಾತ್ರ ಡೆವಿಲ್ ಸಿನಿಮಾ ನಮ್ಮ ಚಾಮರಾಜನಗರ ಜಿಲ್ಲೆಯಲ್ಲಿ ನಾನು ಹೋಯ್ತಾವನಿ. ಸುಮಾರು ದಿನ ಆಗದ ಹೋಗಿ ಹಬ್ಬ ಹಬ್ಬ ಮಾಡ್ತೀನಿ ನಾಳ. ಹಬ್ಬ ಹಬ್ಬ challenging star devil film movie ಹಬ್ಬ ನಾಳೆ ಹಬ್ಬ. ನಾಲ್ಕು ಗಂಟೆಗೆ ಏಳು ಗಂಟೆಗೆ ಹಬ್ಬ ಮಾಡ್ತೀನಿ, ಹಬ್ಬ ಮಾಡ್ತೀನಿ. ಹಬ್ಬದಲ್ಲಿ ಅಭಿಮಾನಿ ಡಿ ಬಾಸ್ ಅವರ ಅಭಿಮಾನಿಗಳಿರ್ತಾರ. ನಾವು ಫಿಲಮ್ ನೋಡ್ತಾ ಕಮೆಂಟ್ ಕೊಡ್ತಾ ಫಿಲಮ್ ನೋಡೋದು ನಾಳೆ. ನಾಳೆ ನಾಳೆ ಕಾಂಬಿನೇಷನ್ ಅಲ್ಲಿ ನಾಳೆ ನಾಳೆ ಶಂಕರ್ ನಾಗ್ ಅವ್ರು ಬರ್ತಾರೆ ನನ್ನ ಜೊತೆಲಿ ಫಿಲಮ್ ನೋಡಕ್ಕೆ. ಅಹ್, ಅಭಿಮಾನಿ ಬಾ ಅಂತ ಕರ್ದಿಲ್ವಲ್ಲಪ್ಪ. ಬನ್ನಿ ಶಂಕರಣ್ಣ, ನೀವು ನಾವು ಕಾಂಬಿನೇಷನ್ ಕಾಂಬಿನೇಷನ್ ಡೆವಿಲ್ ಸಿನಿಮಾ ನೋಡ್ಕೊ ಬರೋಣ. ಚಾಲೆಂಜ್. ಅಹ್ ಖಂಡಿತ ಖಂಡಿತ ಅಭಿಮಾನಿ ಬರುವೆ. ಮೂವಿ ಯಾವುದು ಅಭಿಮಾನಿ? ಚಾಲೆಂಜಿಂಗ್ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರದು ಆ, ಶಂಕರಣ್ಣ. ಓಹ್ ಹೌದಾ, ಸರಿ ಅಭಿಮಾನಿ ಹೋಗೋಣ. ಏನಕ್ಕದು ಗೇಮ್ ಓವರ್? ಗೇಮ್ ಓವರ್ ಅಂದ್ರೆ ಗೇಮ್ ಕ್ಯಾನ್ಸಲ್ ಮಾಡ್ಬಿಟ್ಟಿ ಕಣಕ. ಶೇರ್ ಮಾರ್ಕೆಟ್ ಇಳ್ದಾಯ್ತು. ಬನ್ನಿ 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 ನನ್ನ ಮುದ್ದು ಬ್ರದರ್ಸು, ಮುದ್ದು ಬ್ರದರ್ಸು. ಇನ್ನೆರಡು ನಿಮಿಷ ಹತ್ತು ನಿಮಿಷ ಆಗಿದ್ರೆ live ಎಂಡ್ ಮಾಡ್ಬಿಟ್ಟು ನಾನು ಒಂಬತ್ತುವರೆಗೆ ಬರ್ತೀನಿ. ಒನ್ ಅವರ್ ನಿದ್ದೆ ಮಾಡ್ಕೊಂಡು, ಒನ್ ಅವರು ನಿದ್ದೆ ಮಾಡ್ಕೊಂಡು ನಾನು ಒಂಬತ್ತುವರೆಗೆ ಬರುವೆ. ನಾಲ್ಕು ಜನ ಬಂದ್ರು ಊಟ ಮಾಡೋದ್ರ. ಅಯ್ಯೋ ಶಿವನೇ, live.
ನಾನೆಂದು ನಿಮ್ಮವನು, ನಿಮಗಾಗಿ ಬಂದವನು, ನನಗ್ಯಾರ ಭಯವೇನು, ಆ ಸಿಂಹದ ಮರಿ ನಾನು. ಶೇರ್ ಮಾರ್ಕೆಟು ಜೀರೋ ಆಗೋಯ್ತು. ಏದೋ ಶೇರ್ ಮಾರ್ಕೆಟ್ ಇನ್ನೂರು ಆಗೋಯ್ತು. ನಾನು ನಗು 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 ನಗುತ್ತಾ ನಲಿ ನಲಿ. ಅಕ್ಕ, ನಮನಕ್ಕ, ಬ್ರದರ್ಸ್ ಎಲ್ಲರಿಗೂ ಹೋಗಿ ಬರುವೆ. ನಾನು ಎಂಡ್ ಮಾಡ್ತಾ ಇದ್ದೀನಿ, ಮತ್ತೆ ಬರುವೆ. ಬಾಯ್ ನನ್ನ ಮುದ್ದು ಬ್ರದರ್ಸ್. ಅಕ್ಕ ಬಾಯ್ ಅಕ್ಕ.